Audio Jungle. Audio Jungle.
Chakali ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆ ಸಭೆಯಲ್ಲಿ ನೂತನವಾಗಿ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಸುವರ್ಣಾಗೆ ಸನ್ಮಾನ. ಆಗಸ್ಟ್ ಇಪ್ಪತ್ತೊಂಬತ್ತು ಶುಕ್ರವಾರದಂದು ಗದಗ ಜಿಲ್ಲಾ ರೋಣ ತಾಲೂಕು ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ MGNRG ಯೋಜನೆಯ ಕಾಮಗಾರಿ ಮತ್ತು ಕ್ರಿಯಾಯೋಜನೆ ಸೇರಿದಂತೆ ಇನ್ನು ಅನೇಕ ವಿಷಯಗಳ ಕುರಿತು ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಸರ್ವಾನುಮತದಿಂದಾಗಿ ಒಪ್ಪಿಗೆ ಸೂಚಿಸಿದರು. ಜಕ್ಕಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಅಧ್ಯಕ್ಷೆ ಸುವರ್ಣ ಮುತ್ತಪ್ಪ ತಳವಾರ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಸಭೆಯ ಆರಂಭದಲ್ಲಿ ನೂತನವಾಗಿ ಅಧ್ಯಕ್ಷೆಯಾಗಿ ಆಯ್ಕೆಯಾದಂತಹ ಸುವರ್ಣಗೆ ಸದಸ್ಯರು ಮತ್ತು ಸಿಬ್ಬಂದಿಗಳು ಸನ್ಮಾನಿಸಿ ಶುಭಾಶಯವನ್ನ ಕೋರಿದರು. ತದನಂತರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸ್ ಎಸ್ ರೀತಿ ಸರ್ಕಾರದ ಪ್ರಮುಖ ಸುತ್ತೋಲೆಗಳನ್ನು ಓದಿ ಸಭೆಯ ಗಮನಕ್ಕೆ ತಂದರು. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ MGNRG ಯೋಜನೆಯಲ್ಲಿ ಒಟ್ಟು ಅರವತ್ಮೂರು ಲಕ್ಷ ಕಾಮಗಾರಿ ಬಾಕಿ ಇದ್ದು, ಇನ್ನು ಅರವತ್ಮೂರು ಲಕ್ಷ ಯೋಜನೆಯಲ್ಲಿ ಎರಡು ಟೆಂಡರ್ ಕಾಮಗಾರಿಗಳಿವೆ. ಗ್ರಾಮದ ಬಾಲಕರ ಪ್ರಾಥಮಿಕ ಶಾಲೆಯಲ್ಲಿ ಹದಿಮೂರು ಲಕ್ಷ ಅಡುಗೆ ಕೊಠಡಿ, ಇಪ್ಪತ್ತು ಲಕ್ಷ ಗ್ರಾಮ ಪಂಚಾಯಿತಿಯ ಹೊಸ ಕಟ್ಟಡ ನಿರ್ಮಾಣ ಸೇರಿದಂತೆ ಇನ್ನುಳಿದ ಮೂವತ್ತು ಲಕ್ಷ ಅನುದಾನ ಗ್ರಾಮದಲ್ಲಿನ ಅನೇಕ ಭಾಗದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗಳಿವೆ ಅಂತ ಹೇಳಿದರು. ಬಳಿಕ ಗ್ರಾಮದಲ್ಲಿ ಒಟ್ಟು ಐದು ಜನ ಗುತ್ತಿಗೆದಾರರಿದ್ದು, ಅಧ್ಯಕ್ಷರು ಮತ್ತು ಸದಸ್ಯರ ಗುತ್ತಿಗೆದಾರರನ್ನ ಪಂಚಾಯಿತಿಗೆ ಬರಮಾಡಿಕೊಂಡು ಕಾಮಗಾರಿಯನ್ನ ಐದು ಜನರಿಗೆ ಸಮಾನವಾಗಿ ಹಂಚಿಕೆ ಮಾಡಿ ಎಲ್ಲ ಕಾಮಗಾರಿಗಳನ್ನ ಎಸ್ಟಿಮೇಟ್ ಪ್ರಕಾರ ಮಾಡುವುದರೊಂದಿಗೆ ಕಾಮಗಾರಿಯನ್ನ ಬಹುಬೇಗ ಪೂರ್ಣಗೊಳಿಸಿ ಅಂತ ತಿಳಿಸಿದರು. ತದನಂತರ ಗ್ರಾಮ ಗ್ರಾಮದ ಗ್ರಾಮಸ್ಥರು ಅರ್ಜಿಯನ್ನ ಪಂಚಾಯಿತಿ ಬಿಲ್ ಕಲೆಕ್ಟರ್ ಸೋಮಶೇಖರಯ್ಯ ಓದಿಸೋಮಠ ಓದಿ ಹೇಳಿದರು. ಇನ್ನು ಬಳಿಕ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸೇರಿದಂತೆ ಸದಸ್ಯರು ಗ್ರಾಮಸ್ಥರ ಸಮಸ್ಯೆಗಳನ್ನು ಬಹುಬೇಗ ಬಗೆಹರಿಸುವುದಾಗಿ ಸಭೆಯಲ್ಲಿ ಚರ್ಚಿಸಿದರು. ಇದೇ ಸಂದರ್ಭದಲ್ಲಿ ಸದಸ್ಯರು V B John T Kadadi, Annapurna B Muguli, Shivaraj S Muguli, Santosh M Kori, ಸ ಬಸವರಾಜ್ ಶಾಶೆಟ್ಟಿ, ಗುರಪ್ಪ ರೋಣದ್, ವೀರಪ್ಪ ವಾಲಿ ಸೇರಿದಂತೆ ಇನ್ನು ಅನೇಕರು ಭಾಗಿಯಾಗಿದ್ದರು. ವರದಿ ಅಂದಪ್ಪ ಮಾದರ್, Rashtra Kranti News, ರೋಣ.
ಸುವರ್ಣ ಮುತ್ತಪ್ಪ ತಳವಾರ್ ಇವರ ಅಧ್ಯಕ್ಷತೆಯಲ್ಲಿ ಆ, ಕರೆದಂತಹ ಸಾಮಾನ್ಯ ಸಭೆಗೆ ಆ, ಮಾನ್ಯ ಅಧ್ಯಕ್ಷರಿಗೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಆ, ಎಲ್ಲ ಸದಸ್ಯರಿಗೆ ಹಾಗೂ ಆ, ಎಲ್ಲ ನಮ್ಮ ಗುತ್ತಿಗೆದಾರರಿಗೆ ಹಾಗೂ ಯಾರ- ಸಾರ್ವ ಸಿಬ್ಬಂದಿ, ಸಾರ್ವಜನಿಕರಿಗೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ಸಭೆಯನ್ನು ಪ್ರಾರಂಭ ಮಾಡಬೇಕಂತ ಮಾನ್ಯ ಅಧ್ಯಕ್ಷರಲ್ಲಿ ಕೇಳ್ಕೊಳ್ತೀನಿ. ಮೊದಲಿಗೆ ಅಧ್ಯಕ್ಷರಿಗೆ, ನೂತನ ಅಧ್ಯಕ್ಷರಾದಂತಹ ಶ್ರೀಮತಿ ಸುವರ್ಣ ತಳವಾರ್ ಅವರಿಗೆ ಆ, ಸ- ಸನ್ಮಾನ ಮಾಡುವುದರ ಮೂಲಕ ಸಭೆಯನ್ನು ಪ್ರಾರಂಭ ಮಾಡ್ತೀನಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಬರ್ರಿ.